ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನನ್ನ ಹೇಳಿ.
ಯೇಸು ಕೈಬಿಡನು ದೈವಿಕ ಸಂದೇಶಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಈ ದಿನ ನಾವು ಇಬ್ರಿಯದವರಿಗೆ ಬರೆದ ಪತ್ರಿಕೆ 6ನೇ ಅಧ್ಯಾಯ 2ನೇ ವಚನ, ಪೂರ್ಣ ತಿಳುವಳಿಕೆಗೆ ಸಾಗುತ್ತಾ ಹೋಗೋಣ, ಲುಕ್ ಫಾರ್ ಪರ್ಫೆಕ್ಷನ್. ಈ ವಿಷಯದ ಕುರಿತು ಈ ದಿನ ನಾವು ಧ್ಯಾನ ಮಾಡ್ತೇವೆ. ಈ ವಾಕ್ಯವನ್ನು ಓದಿಕೊಳ್ಳೋಣವಾ? ಆದುದರಿಂದ ನಿರ್ಜೀವ ಕರ್ಮಗಳ ಮೇಲಣ ನಂಬಿಕೆಯನ್ನ ಬಿಟ್ಟು ಬಿಟ್ಟು ದೇವರಲ್ಲಿಯೇ ನಂಬಿಕೆ ಇಡಬೇಕಾದದ್ದು ಸ್ನಾನ ಹಸ್ತಾರ್ಪಣಗಳ ವಿಷಯವಾದ ಉಪದೇಶ, ಸತ್ತವರಿಗೆ ಪುನರುತ್ಥಾನವು, ನಿತ್ಯವಾದ ನ್ಯಾಯತೀರ್ಪು ಉಂಟೆಂಬುದು, ಇವುಗಳನ್ನು ಪದೇ ಪದೇ ಅಸ್ತಿವಾರವಾಗಿ ಹಾಕದೆ ಕ್ರಿಸ್ತನ ವಿಷಯವಾದ ಪ್ರಥಮ ಬೋಧನೆಯನ್ನು ಕುರಿತು ಇನ್ನು ಮಾತಾಡದೆ ಪೂರ್ಣವಾದ ತಿಳುವಳಿಕೆಗೆ ಸಾಗುತ್ತಾ ಹೋಗೋಣ ಮತ್ತು ದೇವರ ಚಿತ್ತವಾದರೆ ಹೀಗೆ ಸಾಗುತ್ತಾ ಹೋಗುವೆವು. ಪೂರ್ಣ ತಿಳುವಳಿಕೆಗೆ ನಾವು ಸಾಗುತ್ತಾ ಹೋಗೋದು ಅಂದ್ರೆ ಆತ್ಮಿಕ ಜೀವಮಾನದಲ್ಲಿ ನಾವು ಬೆಳೆಯುತ್ತಾ ಹೋಗ್ಬೇಕು. ಅಂದ್ರೆ ಯೇಸುವಿನ ಹಾಗೆ ನಾವೆಲ್ಲರೂ ಮಾರ್ಪಡ್ಬೇಕು. ಅನೇಕ ವೇಳೆ ನಾವೇನ್ ಮಾಡ್ತೀವಿ, ಎಲ್ಲಿ ಸ್ಟಕ್ ಆಗಿದ್ದೀವಿ ಅಂತಂದ್ರೆ ಬರೀ ನಂಬಿಕೆ, ಮತ್ತೆ ದೀಕ್ಷಾ ಸ್ನಾನ, ಮತ್ತೆ ಕೈಗಳನ್ನಿಟ್ಟು ಪ್ರಾರ್ಥಿಸುವುದು, ಮತ್ತೆ ಆ ಸತ್ತವರಿಗೆ ಪುನರುತ್ಥಾನ ಆಗುವುದು, ನಿತ್ಯ ನ್ಯಾಯ ತೀರ್ಪು, ಇವುಗಳನ್ನ ಪದೇ ಪದೇ ಅಸ್ತಿವಾರವಾಗಿ ನಮ್ಮ ಜೀವಿತಕ್ಕೆ ತೆಗೆದುಕೊಂಡು ಇವೆಲ್ಲ ನಮ್ಮ ಜೀವಿತದಲ್ಲಿ ಒಂದು ಅಸ್ತಿವಾರ, ಇಲ್ಲಿಂದ ಆರಂಭವಾಗೋದು. ಆದ್ರೆ ನಾವು ಆತ್ಮಿಕ ಜೀವಿತದಲ್ಲಿ ಇನ್ನೂ ಬೆಳಿಬೇಕು. ಎಷ್ಟೋ ಸಭೆಗಳಲ್ಲಿ, ಎಷ್ಟೋ ಕುಟುಂಬಗಳಲ್ಲಿ, ಎಷ್ಟೋ ವೈಯಕ್ತಿಕವಾದ ಜೀವಿತಗಳಲ್ಲಿ ಇವತ್ತು ಎಲ್ಲರೂ ನಾವೇನ್ ಮಾಡ್ತಾ ಇದೀವಿ, ಬರೀ ಇಲ್ಲಿಗೆ ಸ್ಟಕ್ ಆಗ್ಬಿಟ್ಟಿದೀವಿ. ಹೀಗಾಗಿ ನಾವು ಪೂರ್ಣವಾದ ತಿಳುವಳಿಕೆಗೆ ಸಾಗುತ್ತಾ ಹೋಗ್ತಾ ಇಲ್ಲ. ದೇವ ಮಕ್ಕಳಾದ ನಾವು ದೇವರ ವಾಕ್ಯದಲ್ಲಿ ಇನ್ನೂ ಅನೇಕ ಕಾರ್ಯಗಳಿದೆ, ಆ ಕಾರ್ಯಗಳಿಗೆ ನಾವು ಸಾಗುತ್ತಾ ಹೋಗ್ಬೇಕು. ಬರೀ ರಕ್ಷಣೆ, ದೀಕ್ಷಾ ಸ್ನಾನ, ಹಸ್ತಾರ್ಪಣ, ಪುನರುತ್ಥಾನ ಮಾತ್ರವಲ್ಲದೆ ನಿತ್ಯವಾದ ನ್ಯಾಯ ತೀರ್ಪು, ಇಂಥ ಬರೀ ಪ್ರಥಮವಾದ ಫಲಗಳ ಮೇಲೆ ಮಾತ್ರ ನಾವಿರದೆ ನಾವೇನ್ ಮಾಡ್ಬೇಕು, ಇನ್ನೂ ಹೆಚ್ಚಿನ ಕಾರ್ಯಗಳು, ಕ್ರಿಸ್ತನಲ್ಲಿ ಹೆಚ್ಚಿನ ಕಾರ್ಯಗಳು ನಾವು ಬೆಳಿಬೇಕು. ಸೇವೆ ಇದೆ, ಮಾತ್ರವಲ್ಲದೆ ಅನೇಕರನ್ನ ಕರ್ತನ ಕಡೆಗೆ ತರುವಂಥದ್ದಿದೆ, ಶಿಷ್ಯರಾಗಿ ಮಾರ್ಪಡುವುದಿದೆ, ಇನ್ನು ಅನೇಕ ಕಾರ್ಯಗಳಿದೆ. ಆ ಆತ್ಮಿಕ ಜೀವಿತದಲ್ಲಿ ಒಳ್ಳೆ ಮನಸಾಕ್ಷಿ ಇದೆ, ಶುದ್ಧ ಹೃದಯ ಇದೆ, ನಮ್ಮ ಗುಣಗಳು ಸರಿಯಾಗೋದಿದೆ, ಇನ್ನು ಹಲವಾರು ಕಾರ್ಯಗಳಿದೆ. ಅದನ್ನೆಲ್ಲ ನಾವೇನ್ ಮಾಡ್ಬೇಕು? ಪಡ್ಕೊಳ್ಳೋರಾಗಿರ್ಬೇಕು. ಹೀಗೆ ನಾವು ಪೂರ್ಣ ತಿಳುವಳಿಕೆಗೆ ಸಾಗುತ್ತಾ ಹೋಗ್ಬೇಕು. ಬರೀ LKG UKG ನರ್ಸರಿಯಲ್ಲಿ ಮಾತ್ರ ಇರದೆ, 1ರಿಂದ 4ನೇ ಕ್ಲಾಸಲ್ಲಿ ಆತ್ಮಿಕ ಜೀವಮಾನದಲ್ಲಿ ಮಾತ್ರ ಇರದೆ, ನಾವೆಲ್ಲರೂ ಕರ್ತನ ಒಂದು ವಿಷಯದಲ್ಲಿ ಬೆಳೆಯೋರಾಗಿರ್ಬೇಕು. ದೇವರು ನನಗೆ ಅದ್ಭುತ ಮಾಡಿದ್ದಾರೆ, ದೇವ್ರಿಗೆ ನನಗೆ ಇದು ಮಾಡಿದ್ದಾರೆ, ಅದು ಮಾಡಿದ್ದಾರೆ, ಅಲ್ಲಿಗೆ ನಾವು ಇದ್ಬಿಟ್ಟು ನಮ್ಮ ಜೀವಿತದಲ್ಲಿ ಇನ್ನೂ ಬದಲಾವಣೆ ಆಗದೆ ಹೋದ್ರೆ ಪ್ರಿಯರೇ, ಕಡಾಖಂಡಿತವಾಗಿ ನಾವು ಪೂರ್ಣ ತಿಳುವಳಿಕೆಗೆ ಸಾಗ್ತಾ ಇಲ್ಲ. ಕರ್ತನು ಆ ರೀತಿ ನಮ್ಮೆಲ್ರಿಗೂ ಪೂರ್ಣ ತಿಳುವಳಿಕೆಗೆ ಸಾಗುವ ಹಾಗೆ ಕೃಪೆ ಕೊಡ್ಲಿ. ಆಮೇನ್. ಪ್ರಾರ್ಥಿಸೋಣವಾ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂತ ನಮ್ಮ ಸ್ವರ್ಗೀಯ ತಂದೆ ಆದ ದೇವರೇ, ಕ್ರಿಸ್ತನ ವಿಷಯವಾದ ಪ್ರಥಮ ಬೋಧೆ ಮಾತ್ರವಲ್ಲದೆ ಇನ್ನು ಆಳವಾದ ಅನೇಕ ಕಾರ್ಯಗಳನ್ನ ನಾವು ಹಿಂಬಾಲಿಸುವ ಹಾಗೆ ನಮ್ಮೆಲ್ಲರಿಗೂ ನೀ ಕೃಪೆ ಕೊಡಪ್ಪ. ಯಾವ್ಯಾವ ದೇವ ಮಕ್ಕಳು ಇದನ್ನು ಕೇಳಿಸ್ಕೊಳ್ತಾ ಇದ್ದಾರೋ ಎಲ್ಲರಿಗೂ ಕೃಪೆ ಕೊಡಪ್ಪ. ಯಾರ್ಯಾರು ಸಭಾಪಾಲಕರುಗಳಾಗಿದ್ದಾರೋ, ಸೇವೆಗಳು ನಡೆಸ್ತಾ ಇದ್ದಾರೋ ಅವರು ಸಹ ವಿಶ್ವಾಸಿಗಳಿಗೆ ಇನ್ನು ಆಳವಾದ ಕಾರ್ಯಗಳನ್ನು ತಿಳಿಸುವ ಹಾಗೆ ನೀ ಕೃಪೆ ಕೊಡಪ್ಪ. ಆ ರೀತಿ ನೀವು ಮಾಡ್ತೀರಪ್ಪ, ಅದಕ್ಕಾಗಿ ಸ್ತೋತ್ರ, ಸ್ತುತಿ, ಘನ, ಮಾನ, ಮಹಿಮೆ ನೀವು ಒಬ್ಬರೇ ಹೊಂದಿಕೊಳ್ಳ್ರಿ ಸ್ವಾಮಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಯೇಸು ನಿಮ್ಮನ್ನು ಕೈ ಬಿಡನು.
ನಾನು ಹತ್ರದಲ್ಲಿ ಇರುವಾಗಲೂ ನೀನು ಭಯಪಟ್ಟು ಓಡಬಾರದು. ನನ್ನ ಮಾತ ನಂಬಿ ಸ್ಥಿರವಾಗಿರು, ನಿನ್ನ ಬಿಡಲಾರೆ ಬಿಡೇನು ಎಂದೆಂದಿಗೂ. ನಾ ಕೈ ಬಿಡೇನು, ನಾ ಕೈ ಬಿಡೇನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ.
ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ಸುತ್ತಲೂ ಹೂಗಳು ಬಾಡಿ ಹೋದರು, ಮೇಲೆ ಸ್ವರ್ಗದೋಳು ಬದಲಾಗದು. ಅಲ್ಲಿಂದೇಸು ಸ್ವಾಮಿ ಬಾರುವಾತನು, ನನ್ನ ಬಿಡಲಾರ, ನನ್ನನ್ನು ಕೈ ಬಿಡನು. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ಮುಂದೆ ಬಾಹು ಕಷ್ಟ ಬಾರುತ್ತಿದ್ದರು, ಬಾಯ ಪಾಡಲಾರೆ ಸ್ವಾಮಿ ಇದ್ದಾನೆ. ಬಾಲವಾಗಿ ನಿಂತು ಹರ್ಷಗೊಳ್ಳುವೆ, ಸ್ವಾಮಿ ಬಿಡಲಾರ, ಸ್ವಾಮಿ ನನ್ನ ಕೈ ಬಿಡನು. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ.